Hi guys, welcome back to our new blog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಗೈಸ್, ನಾನಿವತ್ತು ಒಂದು ಸಿಂಪಲ್ ಆಗಿರೋ ಹೆಲ್ತ್ ಟಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಈ ಬ್ಲಾಗಲ್ಲಿ. ಇದೇನು ಅಂತ ನೋಡ್ತಾ ಇದ್ದೀರಾ? ಇದು ಬಂದು ಜೀರಾ ಟೀ. ನಾನಿವಾಗ ಜೀರಾ ಟೀನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಗೈಸ್, ಇಲ್ಲಿ ನೋಡಿ, ನಾನಿವಾಗ ಜೀರಾ ಟೀನ ಕುಡಿತಾ ಇದ್ದೀನಿ. ಜೀರಾ ಟೀ ಕುಡಿಯೋದ್ರಿಂದ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಂದರೆ, ಗೊತ್ತಾದರೆ ನೀವು ಕೂಡ ಡೈಲಿ ಜೀರಾ ಟೀ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಏನು ಡೈಲಿ ಮಾರ್ನಿಂಗ್ ಖಾಲಿ ಹೊಟ್ಟೆನಲ್ಲಿ, ಇಲ್ಲ ಅಂದರೆ ಊಟ ಆದಮೇಲೆ ಆದರೂ ಕುಡಿದ್ರೂ ಕೂಡ ಡೈಜೆಷನ್ ಪವರ್ ಜಾಸ್ತಿ ಆಗುತ್ತೆ. ಹಾಗೆ ಹೊಟ್ಟೆಗೆ ಸಂಬಂಧಪಟ್ಟಿರೋಂಥ ಎಲ್ಲ ಪ್ರಾಬ್ಲಮ್ಸ್ ಏನಿದ್ರೂ ಕೂಡ ಈ ಜೀರಾ ಟೀಯಿಂದ ಫುಲ್ ಎಲ್ಲನೂ ಕವರ್ ಆಗುತ್ತೆ ಅಂತ ಹೇಳ್ಬೋದು. ಶುಗರ್ ಇರೋವಂಥವ್ರು, ಶುಗರ್ ಪೇಷಂಟ್ಗಳು ಈ ಜೀರಾ ಟೀನ ಅವಾಗವಾಗ ಕುಡಿತಾ ಬಂದರೆ ಸಕ್ಕರೆ ಪ್ರಮಾಣ, ನಮ್ಮ ಬ್ಲಡ್ಡಲ್ಲಿರುವಂಥ ಸಕ್ಕರೆ ಪ್ರಮಾಣನೂ ಕಡಿಮೆ ಆಗುತ್ತೆ. ಹಾಗೆ ಗ್ಯಾಸ್ಟ್ರಿಕ್ಕು, ಹೊಟ್ಟೆ ಉಬ್ಬರ ಈ ಥರ, ಮತ್ತು ಬೊಜ್ಜು, ನಾವಿನ್ನ ಸಣ್ಣ ಆಗಬೇಕು ಅನ್ನೋರು ಈ ಥರ ಜೀರಾ ಟೀನ ಯಾವಾಗಲೂ ಕುಡಿತಾ ಬಂದರೆ ನಾವು ಬೇಗನೆ ಸಣ್ಣ ಆಗ್ತೀವಿ. ಹಾಗೆ ಡೈಜೆಷನ್ ಪವರ್ ಕೂಡ ಏನು ಇಂಪ್ರೂವ್ ಆಗುತ್ತೆ. ಈ ಟೀ ಯಾವ ರೀತಿ ಮಾಡ್ಕೊಂಬರೋದು ಅಂತ ಒಂದು ಸರಿ ನೋಡ್ಕೊಂಡು ಬನ್ನಿ. ಆಮೇಲೆ ಇದ್ರ ಬೆನಿಫಿಟ್ಸ್ನ ನಾನು ನಿಮಗೆ ಹೇಳ್ತೀನಿ. ಓಕೆ ಗೈಸ್, ಇವಾಗ ನಾನು ಜೀರಿಗೆ ಟೀನ ಯಾವ ರೀತಿ ಮಾಡೋದು ಅಂತ ನಿಮಗೆ ಫಸ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನು ಗ್ಯಾಸ್ ಆನ್ ಮಾಡ್ಕೊಂಡ್ಬಿಟ್ಟು ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು ಗ್ಲಾಸ್ನಷ್ಟು ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಆ ನೀರಿಗೆ ಒಂದು ಹಾಫ್ ಸ್ಪೂನಷ್ಟು ಜೀರಿಗೆನ ಆ್ಯಡ್ ಮಾಡ್ತಾಯಿದ್ದೀನಿ. ಇಷ್ಟೇ, ಮತ್ತೆ ನಾನು ಬೇರೆ ಏನು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಲ್ಲ. ಇದು ಚೆನ್ನಾಗಿ ಸ್ವಲ್ಪ ಕುದಿಬೇಕು. ಒಂದು 3 ನಿಮಿಷದಿಂದ ಒಂದು 5 ನಿಮಿಷ ಚೆನ್ನಾಗಿ ಕುದಿಬೇಕು ಇದು ಜೀರಿಗೆ. ಕುದ್ದಿದಾದಮೇಲೆ ಆಫ್ ಮಾಡಿಬಿಟ್ಟು ಸ್ವಲ್ಪ ಬಿಸಿ ಇರೋವಾಗಲೇ ಇದನ್ನು ಒಂದು ಲೋಟಕ್ಕೆ ಸೋಸ್ಕೊಂಡ್ಬಿಟ್ಟು ನಾವು ಕುಡಿಬೇಕು. ಇದು ಸ್ವಲ್ಪ ಬಿಸಿ ಇರೋವಾಗಲೇ ನಾವು ಇದನ್ನು ಸೋಸ್ಬಿಟ್ಟು ಕುಡಿಬೇಕು. ನೋಡಿ, ಇವಾಗ ನಾನು ಒಂದು ಗ್ಲಾಸ್ಗೆ ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ಇದು ಬಿಸಿ ಇರುವಾಗಲೇ ಕುಡಿದ್ರೆ ನಮ್ಮ ಬಾಡಿಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಗೈಸ್, ಈ ಜೀರಿಗೆನಲ್ಲಿ ಏನಿದೆ ಅಂದರೆ, ಜೀರಿಗೆನಲ್ಲಿ ತುಂಬಾ ಒಳ್ಳೆ ಒಳ್ಳೆ ವಿಟಮಿನ್ಸ್ ಇದೆ. ಇದರಲ್ಲಿ ವಿಟಮಿನ್ ಸಿ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಇದರಲ್ಲಿ ಕ್ಯಾಲ್ಶಿಯಂ, ಪೊಟ್ಯಾಷಿಯಮ್, ಹಾಗೆ ಐರನ್ ಕೂಡ ತುಂಬಾ ಹೆಚ್ಚಾಗಿದೆ ಇದರಲ್ಲಿ. ಹಾಗೆ ವಿಟಮಿನ್ B6 ಇದೆ, ಮ್ಯಾಗ್ನೇಷಿಯಮ್ ಇದೆ. ಇದು ನಮ್ಮ ದೇಹಕ್ಕೆ ಪ್ರೋಟೀನ್ ಥರನೂ ವರ್ಕ್ ಮಾಡುತ್ತೆ. ಗೈಸ್, ಈ ಜೀರಿಗೆ ಟೀನ ನಾವು ರೆಗ್ಯುಲರಾಗಿ ಕುಡಿತಾ ಬಂದ್ವಿ ಅಂದರೆ ಮಂಡಿ ನೋವು, ಜಾಯಿಂಟ್ ಪೇನು, ಹಾಗೆ BP, sugar, ಹೃದಯ ಸಮಸ್ಯೆ, ಅಂದರೆ ಹಾರ್ಟಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇತ್ತು ಅಂದರೂ ಕೂಡ ಎಲ್ಲನೂ ಕ್ಯೂರ್ ಆಗ್ತಾ ಬರುತ್ತೆ. ಹಾಗೆ PCOD problems ಅಂತ ಅಂತಾರೆ ಅಲ್ವಾ, ಅದು ಹೊಟ್ಟೆಗೆ ಸಂಬಂಧಪಟ್ಟಿರೋವಂಥ ಗ್ಯಾಸ್ಟ್ರಿಕ್ ಆಗಲಿ, ಹೊಟ್ಟೆ ಉಬ್ಬರ, ಅಜೀರ್ಣ ಎಲ್ಲನೂ ಕ್ಯೂರ್ ಆಗುತ್ತೆ. ಗೈಸ್, ಈ ಜೀರಿಗೆ ಒಂದು ಎಲ್ಲ ಒಂದು ಏನೋ ಸಮಸ್ಯೆಗಳಿಗೆ, ನಮ್ಮ ಹೆಲ್ತ್ ಇಶ್ಯೂಸ್ಗೆ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಇನ್ನು ಕೂದಲು ಚೆನ್ನಾಗಿ ಬೆಳೀತಾ ಇಲ್ಲ, ನಮ್ಮದು ಕೂದಲು ಸಮಸ್ಯೆ ಇದೆ ಅಂದರೆ ಕೂದಲು ಚೆನ್ನಾಗಿ ಬೆಳಿಬೇಕು ಅಂದ್ರೂ ಈ ಜೀರಾ ಟೀ ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ಸ್ಕಿನ್ ಸ್ಟ್ರಕ್ಚರ್ ಕೂಡ ಇಂಪ್ರೂವ್ ಮಾಡುತ್ತೆ. ಹಾಗೆ ನಮ್ಮ ಸ್ಕಿನ್ ಕೂಡ ಗ್ಲೋ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಜೀರಾ ಟೀನೇ ನಾವು ಖಾಲಿ ಹೊಟ್ಟೆನಲ್ಲಿ ಮಾರ್ನಿಂಗು ಕುಡಿಬೇಕು. ಇಲ್ಲ ನಮಗೆ ಮಾರ್ನಿಂಗ್ ಕುಡಿಯೋಕ್ಕಾಗಲ್ಲ ಅಂದರೆ ನಾವು ಟೀ ಕಾಫಿ ಎಲ್ಲ ಯಾವಾಗ ಯಾವಾಗ ಯಾವ ಟೈಮಲ್ಲಿ ಕುಡಿತೀವೋ ಆ ಟೈಮಲ್ಲಿ ನಾವು ಜೀರಾ ಟೀ ಕುಡಿದ್ರೆ ಆಯಿತು. ಇಲ್ಲ ಊಟ ಆದಮೇಲೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಊಟ ಆಗಿಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಟು ಈ ಜೀರಾ ಟೀ ಕುಡಿದ್ರೆ ಡೈಜೆಷನ್ ಪವರ್ ಜಾಸ್ತಿ ಆಗುತ್ತೆ. ಹಾಗೆ ವೆಯ್ಟ್ ಲಾಸ್ ಆಗೋರಿಗೆ, ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋರಿಗೆ ತುಂಬಾ ಬೆನಿಫಿಟ್ ಇದೆ ಈ ಜೀರಿಗೆ. ಈ ಜೀರಿಗೆ ಟೀಗೆ ನಾನು ಜೇನುತುಪ್ಪ, ನಿಂಬೆಹಣ್ಣು ಏನು ಕೂಡ ಆ್ಯಡ್ ಮಾಡಿಲ್ಲ. ನೀವು ಬೇಕು ಅಂದರೆ ಇದಕ್ಕೆ ನಿಂಬೆಹಣ್ಣು, ಜೇನುತುಪ್ಪ ಎಲ್ಲ ಆ್ಯಡ್ ಮಾಡ್ಬೋದು. ಅದೆಲ್ಲ ನಮ್ಗೆ ಅಷ್ಟೆಲ್ಲ ಮಾಡೋಕ್ಕೆ ಟೈಮ್ ಇಲ್ಲಪ್ಪ ಅನ್ನೋರು ಈ ರೀತಿ ಕಾಫಿ ಟೀ ಕುಡಿಯೋ ಬದಲು ಈ ರೀತಿ ಒಂದು ಗ್ಲಾಸ್ ನೀರಿಗೆ ಜೀರಿಗೆ ಹಾಕ್ಬಿಟ್ಟು ಕುದಿಸಿ ಜೀರಿಗೆ ನೀರನ್ನ ಕುಡಿಬೋದು. ಗೈಸ್, ನಾವು ಈ ಜೀರಿಗೆ ನೀರನ್ನ ಈ ಥರ ಸ್ವಲ್ಪ ಬಿಸಿ ಇದ್ದಾಗಲೇ ಕುಡಿಬೇಕು. ಬಿಸಿ ಇದ್ದಾಗ ಕುಡಿದ್ರೆ ನಮಗೆ ಅದರಲ್ಲಿರೋ ಬೆನಿಫಿಟ್ಸ್ ತುಂಬ
ಎಲ್ಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಗೈಸ್, ಇದನ್ನು ನಾವು ಜೀರಿಗೆ ಟೀನ ಎಷ್ಟು ಕುದಿಸ್ತೀವಲ್ವ ಅಷ್ಟು ಇದ್ರ ಶಕ್ತಿ ಜಾಸ್ತಿ ಆಗುತ್ತೆ, ಡಬಲ್ ಆಗುತ್ತೆ ಅಂತೆ. ಇದನ್ನು ನಾವು ಎಷ್ಟು ಜಾಸ್ತಿ ಕುದಿಸ್ಬಿಟ್ಟು ಕುಡಿತೀವೋ ಅಷ್ಟು ಇದ್ರದ್ದು ಪವರ್ ಜಾಸ್ತಿ ಆಗುತ್ತೆ. ಸೊ ಗೈಸ್, ಇದರಲ್ಲಿರೋ ಅಂಥ ವಿಟಮಿನ್ಸು ತುಂಬಾ ಜಾಸ್ತಿನೇ ಇದೆ ಜೀರಿಗೆನಲ್ಲಿ. ಆವಾಗಲೇ ಹೇಳ್ದಂಗೆ ಇದರಲ್ಲಿ ವಿಟಮಿನ್ ಸಿ ಇದೆ, ಕ್ಯಾಲ್ಶಿಯಂ ಇದೆ. ಹಾಗೆ ನಮ್ಮ ಹಾರ್ಟಿಗೆ ಏನಾದರೂ ಸಂಬಂಧಪಟ್ಟಿರೋ ಅಂಥ ಯಾವುದೇ ಕಾಯಿಲೆಗಳಾದರೂ ಕೂಡ ಇದು ಕ್ಯೂರ್ ಮಾಡುತ್ತೆ. ನಮ್ಮ ಹೊಟ್ಟೆಗೆ ಸಂಬಂಧಪಟ್ಟಿರೋ ಅಂಥ ಒಂದು ಸಮಸ್ಯೆ ಕೂಡ ಕ್ಯೂರ್ ಮಾಡುತ್ತೆ ಅಂತಲೇ ಹೇಳ್ಬೋದು.
ಟೀ ಕುಡಿಯೋದ್ರಿಂದ ಸ್ಕಿನ್ ಸ್ಟ್ರಕ್ಚರ್ ಕೂಡ ಇಂಪ್ರೂವ್ ಆಗುತ್ತೆ, ಹಾಗೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಇಂಪ್ರೂವ್ ಆಗುತ್ತೆ. ಹಾಗೆ ಇದು ಒಂದು ಡಯೆಟ್ ಮಾಡೋರಿಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇನ್ನೊಂದೇನು ಅಂದರೆ ನಾವು ಏನು ಪ್ರೆಗ್ನೆಂಟ್ ವುಮೆನ್ಸ್ ಕೂಡ 6 ಮಂತ್ಸಲ್ಲಿ ಇದು ಜೀರಾ ಟೀನ ಪ್ರಿಫರ್ ಮಾಡ್ತಾರೆ. ಹಾಗೆ ಕಾಲು ನೋವು, ಏನು ಹೊಟ್ಟೆ ನೋವು, ಈ ಥರ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಈ ಜೀರಾ ಟೀನ ಯಾವಾಗಲೂ ಕುಡಿತಾ ಬಂದರೆ ನಮ್ಮ ಹೆಲ್ತ್ ಇಶ್ಯೂಸ್ ಎಲ್ಲನೂ ಕಡಿಮೆ ಆಗುತ್ತೆ. ಹಾಗೆ ನಾವು ಜೀರಾ ಟೀ ಈ ಥರ ಜೀರಾ ಟೀ ಮಾಡ್ಕೊಂಡು ಕುಡಿಯೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ನಾವು ನೈಟ್ 1 ಸ್ಪೂನ್ ಜೀರಿಗೆನ 1 ಗ್ಲಾಸ್ ನೀರಲ್ಲಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಜೀರಿಗೆ ನೀರು ಕುಡಿದ್ರೂ ಕೂಡ ನಮ್ಮ ಹೆಲ್ತ್ ಇಶ್ಯೂಸ್ ಏನೇ ಇದ್ದರೂ ಕೂಡ ಕ್ಯೂರ್ ಆಗುತ್ತೆ. ಇದು ಕ್ಯಾನ್ಸರ್ ಅಂತ ಒಂದು ದೊಡ್ಡ ರೋಗ ವಿರುದ್ಧನೂ ಇದು ಹೋರಾಡುತ್ತೆ ಅಂತಲೇ ಹೇಳ್ಬೋದು. ಗೈಸ್, ನಾನು ಇವಾಗ ಸೈಂಟಿಫಿಕ್ಕಾಗಿ ನಿಮ್ಗೆ ಹೇಳ್ತಾ ಇಲ್ಲ, ನಾನು ನಾರ್ಮಲಾಗಿ ತಿಳ್ಕೊಂಡಿರೋದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಸೈಂಟಿಫಿಕ್ಕಾಗಿ ಹೇಳಿದರೆ ಅರ್ಥ ಆಗಲ್ಲ.
ಸೊ ಅದಕ್ಕೆ ನಾನು ನಾರ್ಮಲಾಗಿ ಹೇಳ್ತಾ ಇದ್ದೀನಿ. ಜೀರಾ ಟೀ ಕುಡಿಯೋದ್ರಿಂದ ಹೆಲ್ತ್ ಇಶ್ಯೂಸು, ಹೊಟ್ಟೆಗೆ ಸಂಬಂಧಪಟ್ಟಿರೋವಂಥ ಇಶ್ಯೂಸ್ ಏನೇ ಇದ್ದರೂ ಕೂಡ ಎಲ್ಲನೂ ಕ್ಯೂರ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಜೀರಾ ಟೀನ ನಾವು ಮಾರ್ನಿಂಗ್ ಖಾಲಿ ಹೊಟ್ಟೆಯಲ್ಲಿ ಕುಡಿಬಹುದು. ಇಲ್ಲ ನಮಗೆ ಮಾರ್ನಿಂಗ್ ಟೈಮ್ ಸಿಕ್ಕಿಲ್ಲ ಕುಡಿಯೋಕ್ಕೆ ಅಂದರೆ ಊಟ ಆದಮೇಲೆ ಬೇಕಿದ್ರೂ ಕುಡಿಬೋದು. ಈ ನಾವು ನಾರ್ಮಲ್ ಟೀನ ಯಾವಾಗ ಯಾವಾಗೆಲ್ಲ ಕುಡಿತೀವಲ್ವ, ಆವಾಗೆಲ್ಲ ಜೀರಾ ಟೀನ ನಾವು ಪ್ರಿಫರ್ ಮಾಡ್ಬೋದು. ಈ ಜೀರಾ ಟೀಯಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ನೀವು ಒನ್ಸು ಸ್ಟಾರ್ಟ್ ಮಾಡಿದ್ರಿ ಅಂದರೆ ಕಂಟಿನ್ಯೂ ಒಂದು 3 ಮಂತ್ಸ್ ಇದನ್ನ ಕಂಟಿನ್ಯೂ ಮಾಡಿದ್ರಿ ಅಂದರೆ ನೀವೇ ಚೇಂಜಸ್ನ ಕಾಣ್ತೀರಾ. ಒಂದು 3 ಮಂತ್ಸಲ್ಲಿ ಹೆಲ್ತ್ ಇಶ್ಯೂಸ್ ಎಲ್ಲ ಕಡಿಮೆ ಆಗುತ್ತೆ. ಡಯಾಬಿಟಿಸ್ ಪೇಷಂಟ್ಸ್ಗಂತೂ ತುಂಬಾ ಇದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಮಗೆ ಜೀರಾ ಟೀ ಮಾಡ್ಕೊಂಡು ಕುಡಿಯೋಕ್ಕಾಗಲ್ಲ ಅಂದರೆ ಜೀರಿಗೆ ನೀರನ್ನು ಕುಡಿಬೋದು. ನೈಟು ಜೀರಿಗೆನ ನೆನೆ ಹಾಕ್ಬಿಟ್ಟು ಜೀರಿಗೆ ನೀರು ಸಹ ಕುಡಿಬೋದು. ಓಕೆನಾ? ಇವಾಗ ನೋಡ್ಕೊಂಡು ಬಂದ್ರಿ ಅಲ್ವಾ ಜೀರಿಗೆ ಟೀ ಯಾವ ರೀತಿ ಮಾಡೋದು ಅಂತ. ಈ ಒಂದು ಹೆಲ್ತ್ ಟಿಪ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಈ ಬ್ಲಾಗ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Thanks for watching. Thank you so much.